ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಶಶಿಕಲಾ ಅಲಿಯಾಸ್ ಚಿನ್ನಮ್ಮ ಇದೀಗ ಮತ್ತೆ ಸುದ್ದಿಯಲ್ಲಿದ್ದಾರೆ. ಇಲ್ಲೊಂದು ಸ್ಫೋಟಕ ಸುದ್ದಿ ಹೊರಬಿದ್ದಿದೆ. ಅದೇನಪ್ಪಾ ಅಂದ್ರೆ ವಿಶೇಷ ಸವಲತ್ತಿಗೆ ಶಶಿಕಲಾರಿಂದ 2 ಕೋಟಿ ಲಂಚ. ಹೌದು, ಅಕ್ರಮ ಆಸ್ತಿ ಗಳಿಕೆಗೆ ಸಂಬಂಧಿಸಿದ ಪ್ರಕರಣದಲ್ಲಿ ಅಪರಾಧಿಯಾಗಿ ಜೈಲು ಸೇರಿರುವ ಶಶಿಕಲಾ ನಟರಾಜನ್ ಅವರು ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ Royal treatment ಪಡೆಯೋಕೆ ಜೈಲಧಿಕಾರಿಗಳಿಗೆ 2 ಕೋಟಿ ರೂಪಾಯಿ ಲಂಚ ನೀಡಿದ್ದಾರೆ ಅನ್ನೋದು ಒಂದು ಸ್ಫೋಟಕ ಸಂಗತಿ ಬಯಲಾಗಿದೆ. ಕಾರಾಗೃಹ ಇಲಾಖೆಯ ಡಿಐಜಿ ಆಗಿರುವ ಖಡಕ್ ಐಪಿಎಸ್ ಆಫೀಸರ್ ರೂಪಾ ಡಿ ಮೌದ್ಗಿಲ್ ಅವರು ಕಾರಾಗೃಹದ ಡಿಐಜಿಗೆ ಬರೆದಿರುವ ಪತ್ರದಲ್ಲಿ ಶಶಿಕಲಾ ನಟರಾಜನ್ ಅವರು ಏನೆಲ್ಲ ಫೆಸಿಲಿಟೀಸ್ ಅನ್ನ ಪಡ್ಕೊಳ್ಳಲು ಯಾರ್ಯಾರಿಗೆ ಎಷ್ಟೆಷ್ಟು ಲಂಚ ಕೊಟ್ಟಿದ್ದಾರೆ ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡಿ ಪರಪ್ಪನ ಅಗ್ರಹಾರದಲ್ಲಿ ನಡೀತಾ ಇರೋ ಭ್ರಷ್ಟಾಚಾರವನ್ನ ಬಯಲಿಗೆಳೆದಿದ್ದಾರೆ. ಇನ್ನು ಅಕ್ರಮ ಆಸ್ತಿ ಗಳಿಕೆಗೆ ಸಂಬಂಧಿಸಿದಂತೆ 4 ವರ್ಷ ಜೈಲು ಶಿಕ್ಷೆಗೆ ಒಳಗಾಗಿರುವ ಶಶಿಕಲಾ ನಟರಾಜನ್ ಅವರಿಗಾಗಿನೇ ವಿಶೇಷವಾಗಿ ಅಡುಗೆ ಮನೆಯನ್ನ ನಿಯಮ ಬಾಹಿರವಾಗಿ ರೂಪಿಸಲಾಗಿದೆಯಂತೆ. ಇದೆಲ್ಲ ನಿಮ್ಮ ಮೂಗಿನ ಅಡಿಯಲ್ಲಿ ನಡೀತಾ ಇದ್ರು ಸುಮ್ನಿದ್ದೀರಾ, ಇದಕ್ಕಾಗಿ 2 ಕೋಟಿ ರೂಪಾಯಿ ಲಂಚ ನಿಮ್ಗೆ ನೀಡಲಾಗಿದೆ ಅಂತ ಆರೋಪ ಇದೆ ಅಂತ ಡಿಐಜಿ HN Satyanarayana Rao ಅವರಿಗೆ ಬರೆದಿರೋ ಪತ್ರದಲ್ಲಿ ರೂಪಾ ಅವರು ಆರೋಪಿಸಿದ್ದಾರೆ. ಆದರೆ ಈ ಆರೋಪವನ್ನ ಸತ್ಯನಾರಾಯಣ ಅವರು ತಳ್ಳಿ ಹಾಕಿದ್ದು, ಜೈಲಿನ ನಿಯಮಗಳನ್ನ ಗಾಳಿಗೆ ತೂರಿ ಶಶಿಕಲಾಗೆ ವಿಶೇಷ ಅಡುಗೆ ಕೋಣೆ ನೀಡಿರುವ ಮತ್ತು ಲಂಚ ಪಡೆದಿರೋ ಆರೋಪವನ್ನ ಸಂಪೂರ್ಣವಾಗಿ ಅಲ್ಲಗಳೆದಿದ್ದಾರೆ. ಮಾಧ್ಯಮಗಳಿಗೆ ತಿಳಿದು ಬಂದಿರೋ ಸಂಗತಿ ಏನಂದ್ರೆ, ಸತ್ಯನಾರಾಯಣ ಅವರಿಗೆ 1 ಕೋಟಿ ಮತ್ತೆ 1 ಕೋಟಿಯನ್ನ ಉಳಿದ ಸಿಬ್ಬಂದಿ ವರ್ಗದವರಿಗೆ ಹಂಚಿಕೊಂಡಿದ್ದಾರೆ ಅಂತ ತಿಳಿದು ಬಂದಿದೆ. ಆದ್ರೆ ಸುತಾರಾಮ್ ಇದಕ್ಕೆ ಸತ್ಯನಾರಾಯಣ ಅವರು ಒಪ್ತಾ ಇಲ್ಲ, ಇದು ಸುಳ್ಳು ಅಂತ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲದನ್ನು ಕಂಪ್ಲೀಟ್ ಆಗಿ ಡಿಐಜಿ ರೂಪಾ ಅವರೇ ಎಕ್ಸ್ಪ್ಲೈನ್ ಮಾಡ್ತಾರೆ. ಆ ವಿಡಿಯೋ ಕೂಡ ನೀವು ನೋಡಬಹುದು, ಅವ್ರು ಹೇಳೋದನ್ನೆಲ್ಲ ನೀವು ಕೇಳಿಸ್ಕೋಬಹುದು. ಒಟ್ನಲ್ಲಿ ಶಶಿಕಲಾ ಅವರು Royal treatment ಗೋಸ್ಕರ 2 ಕೋಟಿ ರೂಪಾಯಿ ಲಂಚ ಕೊಟ್ಟಿದ್ದಾರೆ ಅಂದ್ರೆ ಸೀರಿಯಸ್ಲಿ ಶಾಕಿಂಗ್. ಅವ್ರಿಗೆ ಇಷ್ಟೊಂದು ದುಡ್ಡು ಯಾರ್ ತಂದ್ಕೊಟ್ರು, ಎಲ್ಲಿಂದ ಬಂತು, ಇದು ಇನ್ನೂ ಪ್ರಶ್ನೆಯಾಗಿ ಉಳಿದಿದೆ. ಸೊ ನೋಡೋಣ ಇನ್ನು ಮುಂದಕ್ಕೆ ಏನಾಗತ್ತೆ ಅಂತ. ಎನಿವೇಸ್, ಡಿಐಜಿ ರೂಪಾ ಅವರು ಪ್ರತಿಯೊಂದನ್ನು ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಈ ವಿಡಿಯೋನ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ, ಈ ವಿಡಿಯೋ ನೋಡಿ ಆದ್ಮೇಲೆ ನಿಮ್ಗೆ ಏನಾದ್ರು ಕಮೆಂಟ್ ಮಾಡ್ಬೇಕನ್ಸಿದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube ಚಾನಲ್. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.
ನಾನು ಹೇಳಿದ್ನಲ್ಲ, ನನ್ನ ವರದಿ ಮೇಲೆ ಡೌಟ್ ಇದ್ರೆ there should be a fact finding enquiry. ನಾನು ಹೇಳಿದ್ದು ತಪ್ಪು ಅಂತ ಹೇಳೋಕೆ there should be enquiry again. So let there be an enquiry on what is happening there.
ಅದೇ ನೀವು ಕೊಟ್ಟಿರೋ ವರದಿ ಇದೆಯಲ್ಲ ಮೇಡಮ್,
And I want, ನಾನು ಮತ್ತೆ ವರದಿ ಮೇಲೆ ಮತ್ತೆ ಕಮೆಂಟ್ ಮಾಡಲ್ಲ, ಅದು ಸರಿನೂ ಅಲ್ಲ.
ಅಲ್ಲ ಮೇಡಮ್, ವರದಿ ಯಾವುದು ಕೂಡ ಯಾವ ಅದರಲ್ಲಿರುವಂತಹ ಅಂಶ ಯಾವುದು ಕೂಡ ಬೇಸ್ಲೆಸ್ ಅಂತ ಇದ್ದಾರೆ, ಯಾವುದು ಪ್ರೂಫ್ ಇಲ್ಲ, ಎವಿಡೆನ್ಸ್ ಇಲ್ಲ ಅಂತ.
ಇಲ್ಲ ಇಲ್ಲ, ಆ ವರದಿಯಲ್ಲಿ 9 ಪಾಯಿಂಟ್ಸ್ ಇದೆ, ಅದರಲ್ಲಿ 8 ಪಾಯಿಂಟ್ಸ್ ಕೂಡ ಇವತ್ತು ಕೂಡ ತೆಗೆದು ನೋಡಿದ್ರೆ ಪ್ರೂಫ್ ಸಿಗ್ತದೆ. I have not written anything without proof. 9ನೇ point ಕೂಡ ಹೇಳಿದ್ದೀನಿ. ಅದು ನಾನು ವರದಿಯ ಡೀಟೇಲ್ಸ್ ಡೈವಲ್ಜ್ ಮಾಡೋದು ಸರಿ ಇರಲ್ಲ, ನಾನು ಮಾಡೋಕ್ಕೂ ಹೋಗಲ್ಲ. ಈ ವರದಿ ಸರಿ ಇಲ್ಲ ಅಂತ ಹೇಳಿದ್ರೆ ಅವರು, it is his decision, he can either take, I mean, there should be an impartial enquiry into this.
You said from the day you have taken over, there has always been interference in your work.
ma'am, ನೀವು ವರದಿಯನ್ನ ಕೊಟ್ಟಿದ್ದೆ ಅಲ್ಲ ಮೇಡಮ್, ನೀವು ವರದಿಯನ್ನ ಕೊಟ್ಟಿದ್ದು ಸತ್ಯನಾರಾಯಣ ಅವರು ಆಚೆ ಹೋದ್ಮೇಲೆ ಟಪಾಲಲ್ಲಿ ಕೊಟ್ಟಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಇವತ್ತು
ಅಲ್ಲ, ಇವತ್ತು
ಟಪಾಲನ್ನ ನೀವು ಮೇಲೆ ಕೊಟ್ಟಿದ್ದೀರಿ ಅಂತ ಹೇಳಿ ನಿಮ್ಮ ಮೇಲೆ ಆರೋಪ ಮಾಡ್ತಾ ಇರೋದು.
ಇಲ್ಲ ಇಲ್ಲ, it was sent around 4:30, 5 o'clock during office hours.
ಅದಾದ್ಮೇಲಿಂದ
ಒಂದು ಪಾಯಿಂಟ್ ಹಾಕಿದ್ರಿ, ನನಗೆ ಕೆಲಸ ಮಾಡಿ
ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳಿ.
ಅವ್ರು ಹೇಳ್ತಾರೆ, ಅವ್ರು ನಾವು ಅದಕ್ಕೆ ನಾವೇ ತೊಂದರೆ ಕೊಡೋಣ, ಮಾಹಿತಿ ಕೊಡ್ತಾ ಇದೆ.
ಮಾಧ್ಯಮದ ತೊಂದರೆ ಕೊಡೋಣ. ನೀವು ಅವರು ನೋಟಿಸ್ ಕೊಟ್ಟಿರೋದು ಮಾಧ್ಯಮದ ಮೂಲಕ ಏನು ಫೋಟೋಸ್ ನ ಫೇಸ್ಬುಕ್ ಅಲ್ಲಿ ಅಪ್ಲೋಡ್ ಮಾಡ್ತಾರೆ.
ನಾನು ಯಾವುದೇ, ಒಂದ್ ನಿಮಿಷ, ನೀವೇನು ಫೇಸ್ಬುಕ್ ನಲ್ಲಿ ನಾನು ಏನಾದ್ರು ಹಾಕಿದ್ದೀನಿ ಅಂತಂದ್ರು, ಕೈದಿಗಳು ಮಾಡ್ತಿರೋ ಈ ಬೇಕರಿ ಕೆಲಸ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಅದು ಎಲ್ಲರೂ ಅದನ್ನ ಅಪ್ರಿಸಿಯೇಟ್ ಮಾಡುವಂತ ವಿಷಯಗಳನ್ನ ಹಾಕಿದ್ದೇನೆ ಹೊರತು ಅಫಿಷಿಯಲ್ ಸೀಕ್ರೆಟ್ಸ್ ಆಕ್ಟ್ ವೈಲೇಟ್ ಮಾಡಿ ನಾನು ಯಾವುದು ಮಾಹಿತಿಗಳನ್ನ ಹಾಕಿಲ್ಲ. ಅಷ್ಟು ಜವಾಬ್ದಾರಿ ನನಗಿದೆ. ಮತ್ತು ಯಾವುದು ಇನ್ಫಾರ್ಮೇಶನ್ RTI ಅಲ್ಲಿ ಕೊಡಬೇಕು ಅಂದ್ರೆ, ಯಾರೇ ಒಬ್ಬ ಸಾಮಾನ್ಯ RTI ಹಾಕಿದ್ರು ಕೂಡ ಏನ್ ಇನ್ಫಾರ್ಮೇಶನ್ ಗವರ್ಮೆಂಟ್ ಕೊಡ್ಬೇಕಾಗತ್ತೋ, ಸರ್ ಇಲಾಖೆ ಕೊಡ್ಬೇಕಾಗತ್ತೋ ಅಂತ ಮಾಹಿತಿಗಳನ್ನೇ ನಾನು ಹಾಕಿದ್ದೇನೆ ಹೊರತು ನಾನು ಯಾವುದು ವೈಲೇಷನ್ ಮಾಡಿಲ್ಲ ಅದ್ರಲ್ಲಿ.
ಬಟ್ ಅದರಲ್ಲಿ ನೀವು ಪದೇ ಪದೇ ಅವ್ರು ಅದೇ ಹೇಳ್ತಾ ಇರೋದು. ಅದರಲ್ಲಿ ಟ್ವಿಟರ್ ಅಲ್ಲಿ ಹಾಕ್ತಾರೆ, ಫೇಸ್ಬುಕ್ ಅಲ್ಲಿ ಹಾಕ್ತಾರೆ, ಅವರು ಏನಿದ್ರು ನನ್ನ ಹತ್ರ ಡಿಸ್ಕಸ್ ಮಾಡಲ್ಲ ಅಂತ.
ಇಲ್ಲ, ಇಲ್ಲ, ಡಿಸ್ಕಷನ್ ಮಾಡಲ್ಲ ಅಂದ್ರೆ ಏನರ್ಥ?
ಅಲ್ಲ ಮೇಡಮ್, ಇದ್ರಲ್ಲಿ ಇವಾಗ ನೀವು ಕೊಟ್ಟಿರೋ ಇದನ್ನ ಅವ್ರು ಹೇಳ್ತಾ ಇರೋದು ಡಿಸ್ಕಷನ್ ನನ್ನ ಇದುವರೆಗೂ ಕೂಡ ಯಾರು ಮಾತಾಡಿಲ್ಲ, ಪರಿಹಾರ ಮಾಡ್ಕೋಬೋದಾಯ್ತು, ನೀವು ಡೈರೆಕ್ಟ್ ಆಗಿ ಮೀಡಿಯಾಗೆ ಕೊಟ್ಟಿದ್ದಾರೆ, ಮೀಡಿಯಾದಿಂದ
ನೋಡಿ, 29/6ನೇ ತಾರೀಕು ಏನು ವೈದ್ಯರ ಮೇಲೆ ಹಲ್ಲೆ ಆಗಿದೆ, ಅದು ಅವರ ನಾಲೆಜ್ಗೂ ಇದೆ, ನನ್ನ ನಾಲೆಜ್ಗೂ ಇದೆ. ಯಾಕಂದ್ರೆ ಫ್ಯಾಕ್ಟ್ಸ್ ಬಂದಿತ್ತು. ಅದಾದ ನಂತರ ಕೂಡ ನಾನು ರಿಪೋರ್ಟ್ ಕೇಳಿದ್ದೆ, ಬಂದಿಲ್ಲ. ಹಾಗಾಗಿ ನಾನು ಮತ್ತೆ ನನ್ನ ಕಡೆಯಿಂದ ಲ್ಯಾಪ್ಸ್ ಆಗಬಾರ್ದು, ಇಷ್ಟು ಗಮನಕ್ಕೆ ಬಂದ್ಮೇಲೂ ಕೂಡ ನಾನು ಸುಮ್ಮನೆ ಇದ್ರೆ ನನ್ನ ತಪ್ಪಾಗತ್ತೆ ಅಂತ ಹೇಳಿ ನಾನು ಹೋಗಿ ವಿಚಾರಣೆ ನಡೆಸಿದ್ದೀನಿ, ವರದಿ ಕೊಟ್ಟಿದ್ದೀನಿ. ಆ ವರದಿಯಲ್ಲಿರೋ ರಿಪೋರ್ಟ್ನ ನಾನು ಇಲ್ಲಿ ಡಿಸ್ಕಸ್ ಮಾಡಕ್ ಇಷ್ಟಪಡಲ್ಲ, ಯಾಕಂದ್ರೆ ಅದು ಸರಿನೂ ಅಲ್ಲ.
ಥ್ರೆಡ್ ಬೈ ಥ್ರೆಡ್ ಅವರು ಇದ್ರ ಬಗ್ಗೆ ಮಾತಾಡಿದ್ದಾರೆ. ಹಾಗಾಗಿ ನಮಗೆ ನೀವು ಕೇಳ್ತಾ ಇದೀವಿ, ಈ Sasikala ವಿಷಯದಲ್ಲಿ ಸ್ಪೆಷಲ್ ಕಿಚನ್ ಮಾಡಕ್ ಬಿಟ್ಟಿದ್ರ, ಆಮೇಲೆ 2 ಕ್ರೋರ್ ಅಲಿಗೇಷನ್ ಮಾಡಿದಿರಲ್ಲ, ಅದ್ರ ಬಗ್ಗೆ
ನೀವು ಒಂದೂವರೆ ವರ್ಷದಲ್ಲಿ ಅದಕ್ಕೆ ಸಾಕ್ಷಿಗಳೇನಾದ್ರೂ ಇದೆಯಾ ಅನ್ನೋದು ಅವರ ಆರೋಪ.
ನೋಡಿ, I have given a report along with ಕೆಲವು ಲಗತ್ತುಗಳ ಜೊತೆ ಕೊಟ್ಟಿದ್ದೀನಿ. Let government conduct a free fair enquiry, whether I am lying or whether it doesn't exist there, ಅದು ಗೊತ್ತಾಗ್ತದೆ. ಅಲ್ಲಿ ಇದೆಯೋ ಇಲ್ವೋ ಸತ್ಯತೆನ. ಇದ್ರಲ್ಲಿ ನನಗೆ ಯಾವುದೇ ಪರ್ಸನಲ್ ಇದರಲ್ಲಿ ಲಾಭ ಇಲ್ಲ. ನನಗೇನು ಈ ಥರ ಎನ್ಕ್ವೈರಿ ಮಾಡಿ ನಾನು ಮತ್ತೆ DG ಅವ್ರ ಗಮನಕ್ಕೆ ತಂದಿರೋ ತಾನೆ, ನಾನು ಮೌಖಿಕವಾಗಿ ಯಾಕೆ ತರಬೇಕು, ಲಿಖಿತವಾಗಿ ತಂದಿದ್ದೀನಲ್ಲ. ಅವ್ರು ಇವಾಗ ಹೇಳಿದ್ದಾರಲ್ಲ, ನೀವು ಹೇಳ್ತಾ ಇದ್ದೀರಾ ನನ್ನ ಜೊತೆ ಡಿಸ್ಕಸ್ ಮಾಡ್ಬೋದಿತ್ತು ಅಂತ, ಮೌಖಿಕವಾಗೂ ಡಿಸ್ಕಸ್ ಮಾಡಿದ್ದೀನಿ, ಇದನ್ನ ಲಿಖಿತವಾಗಿ ಕಳ್ಸಿದ್ದೀನಿ. ಲಿಖಿತವಾದ್ದು ಮೇಜರ್ ಅಲ್ವಾ ಕಳ್ಸೋದು, ಒಂದು ರೆಕಾರ್ಡ್ ಇರುತ್ತಲ್ಲ, ನಾನು ಅವ್ರಿಗೆ ಕಳ್ಸಿದ್ದೀನಿ, ನಾನು ಬೇರೆ ಯಾರಿಗೆ ಮೇಲೆ ಕಳ್ಸಿಲ್ಲ. ಅದು ಅಡ್ರೆಸ್ ಮಾಡಿರೋದೇ DG IG DG prisons ಅವ್ರಿಗೇನೆ, ಇದು ಈ ಥರ ಆಗ್ತಾ ಇರೋದ್ರಿಂದ ಕ್ರಮ ತಗೊಳ್ಳಿ ಅಂತ ಅವ್ರಿಗೆ ಅಡ್ರೆಸ್ ಮಾಡಿ. He should take it as a first information kind of a report. ಕಾನೂನು ಹೋರಾಟ ಅಂದ್ರೆ ಅವರು ಏನು ಯಾವ ರೀತಿಯಲ್ಲಿ ಗೊತ್ತಿಲ್ಲ.
ನೀವು ಅವರ ಮೇಲೆ ಇಲ್ಲ ಸಲ್ಲದ ಆರೋಪನ ಮಾಡ್ತಾ ಇದ್ದೀರಿ.
ಡಿಫಾಮೇಶನ್ ಕೇಸ್ ಹಾಕ್ತೀನಿ ಅನ್ನೋ ತರ ಮಾತಾಡಿದ್ರು.
ಆರೋಪ ಮಾಡ್ತಾ ಇದ್ದೀರಾ, ಅದಕ್ಕೆ ಯಾವುದೇ ಸಾಕ್ಷಿಗಳಿಲ್ಲ. 1.5 ವರ್ಷದಿಂದ ನೀವೇನು ಕೆಲಸ ಮಾಡಿಲ್ಲ, ಇವಾಗ ಬಂದು
ನಾನ್ ಮಾಡಿರೋ ಕೆಲಸನ
ಫೋಟೋಸ್ ಹಾಕ್ತೀರಾ ಅಂತ ಹೇಳಿ.
ಕೆಲಸ ಮಾಡಿಲ್ಲ ಅಂದ್ರೆ ನನಗೆ ಲೀವ್ ಇತ್ತು, ಗವರ್ಮೆಂಟ್ ಇಂದ ಸ್ಯಾಂಕ್ಷನ್ ಲೀವ್ ಇತ್ತು, ನಾನು ಲೀವಲ್ಲಿ ಇದ್ದೆ. ಜಾಯಿನ್ ಆಗಿ 20 ದಿವಸದ ನಂತರ ನಾನು ಹೋಗಿ ಇದೆಲ್ಲ ಫ್ಯಾಕ್ಟ್ ಫೈಂಡಿಂಗ್ ಮಾಡಿ ರಿಪೋರ್ಟ್ ಕೊಟ್ಟಿದ್ದೀನಿ.
1.5 ತಿಂಗಳ ಒಳಗಡೆ ಇಷ್ಟೊಂದೆಲ್ಲ ತನಿಖೆನ ನಡೆಸಿದ್ರ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ. 1.5 ತಿಂಗಳ ಒಳಗಡೆ ಆರೋಪ ತನಿಖೆ ಮಾಡಿದ್ರ?
ಯಾಕಾಗಲ್ಲ? ನಾನು ಎಷ್ಟು ಸಲ ಹೋದಾಗ ಮಾರ್ನಿಂಗ್ ಟಿಲ್ ಈವ್ನಿಂಗ್ ಇರ್ತೀವಿ ಜೈಲಲ್ಲಿ.
ಅಲ್ಲ, ಕಾರಾಗೃಹದಲ್ಲೂ ಕೂಡ ಇವಾಗ ನಿಮ್ಮ ವಿರುದ್ಧವಾಗಿ ಕೆಲವರು ಮಾತಾಡ್ತಿದ್ದಾರೆ, ಮತ್ತೇನೋ ಪ್ರತಿಭಟನೆ ಮಾಡ್ತಾರೆ, ಅದು ಇದು ಅಂತ ಕೇಳ್ಪಟ್ವಿ.
ಮಾಡಿದ್ರೆ ಮಾಡ್ಲಿ, ನನ್ಗೆ ಯಾವುದೇ ಇದರಲ್ಲಿ ಪರ್ಸನಲ್ ಆಸಕ್ತಿ ಇಲ್ಲ, ಪರ್ಸನಲ್ ವೆಸ್ಟೆಡ್ ಇಂಟ್ರೆಸ್ಟ್ ಇಲ್ಲ ಇದರಲ್ಲಿ. ನಾನು ರಿಪೋರ್ಟ್ ಅನ್ನು ಯಾರಿಗೂ ಬೇರೆ ಇವ್ರ ಮೇಲೆ ಯಾರಿಗೂ ಕೊಟ್ಟಿಲ್ಲ, ಈ ಇಲಾಖೆಯ ಮುಖ್ಯಸ್ಥರಿಗೆ ಕೊಟ್ಟಿದ್ದೀನಿ. ಇಲ್ಲಿ ಈ ತರ ನಡೀತಾ ಇರೋದ್ರಿಂದ ನೀವೇ ಸರಿಪಡಿಸಿ ಅಂತ. ಅದೇನೇ ಒಂದು ರೀತಿಯಲ್ಲಿ ಹೇಳೋ ಹಾಗೆ ಅಲ್ವಾ? ನೀವು ಹೇಳ್ತಾ ಇದ್ದೀರಿ, ನೀವು ಹೇಳಲಿಲ್ಲಂತೆ ಅವ್ರಿಗೆ ಅಂತ ಹೇಳ್ತಾ ಇದ್ದೀರಿ, ಅವ್ರು ಹೇಳಿದ್ದಾರೆ ಅಂತ.